ಬರಹಗಾರ ಡಾಕ್ಟರ್ ವಿಕ್ರಮ್ ಸಂಪತ್ ರವರು ಹಲವಾರು ಬಗೆಯಲ್ಲಿ ಸಂಶೋಧನೆ ನಡೆಸಿ ಪುಸ್ತಕ ಹೊರತಂದಿದ್ದಾರೆ. ಕೊಡಗು ಧ್ವನಿಯೊಂದಿಗೆ ಮುಕ್ತ ಅಭಿಪ್ರಾಯ ಹಂಚಿಕೊಂಡ ಮಹಿಳಾ ಉದ್ಯಮಿ ಕುಪ್ಪಂಡ ಛಾಯಾ ನಂಜಪ್ಪ. ಗೋಣಿಕೊಪ್ಪಲುವಿನಲ್ಲಿ ಯಶಸ್ವಿಯಾಗಿ ನಡೆದ ಟಿಪ್ಪು ಸುಲ್ತಾನ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಪುಸ್ತಕದ ಬಗ್ಗೆ ಯಾರು ಕೂಡ ಇಲ್ಲಿನ ತನಕ ಅಪಸ್ವರ ಮಾಡಲಿಲ್ಲ. ನನ್ನ ಕಣ್ಣಲ್ಲಿ ನೀರು ಬರಲಿಲ್ಲ, ರಕ್ತ ಬಂದಿದೆ. ನನ್ನ ಧ್ವನಿಯನ್ನು ತಿರುಚಿ ಬೇಕಾದ ರೀತಿಯಲ್ಲಿ ವೈರಲ್ ಮಾಡಿದ್ದಾರೆ. ನನ್ನನ್ನು ಟೆರರಿಸ್ಟ್, ಕೋಮು ಗಲಭೆಗೆ ಕಾರಣವಾಗುವವಳು ಎಂದಿದ್ದಾರೆ. ಅತ್ಯಂತ ನೋವನ್ನು ತೋಡಿಕೊಂಡ ಮಹಿಳಾ ಉದ್ಯಮಿ ಛಾಯಾ ನಂಜಪ್ಪ.
ವೀಕ್ಷಕರೇ, ಆ ಪ್ರತಿಷ್ಠಿತ ಉದ್ಯಮಿಯಾಗಿ ಕೊಡಗಿನ ಬಗ್ಗೆ ಅಪಾರವಾದಂಥ ಕಾಳಜಿ ಇದ್ಕೊಂಡು ಛಾಯಾ ನಂಜಪ್ಪನವರು ಕುಪ್ಪಂಡ ಇವರು ನಮ್ಮೊಟ್ಟಿಗೆ ಇವತ್ತು ವಿಶೇಷ ಕಾರ್ಯಕ್ರಮದಲ್ಲಿದ್ದಾರೆ. ಇತಿಹಾಸ ಬರಗಾರನ್ನು ಇಲ್ಲಿ ಕರ್ಕೊಬಂದು ಟಿಪ್ಪು ಪುಸ್ತಕ ಬಿಡುಗಡೆ ಕೂಡ ಮಾಡಿದ್ದಾರೆ. ಒಂದಷ್ಟು ವಿಚಾರಗಳನ್ನು ಕೂಡ ಅವರಿಗೆ ನಾವು ವಿನಿಮಯ ಮಾಡೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ವಿ.
ನಮಸ್ತೆ ಜಿ.
ಫಸ್ಟ್ ಟೈಮ್ ಮೇಡಮ್ ಇಂಥ ಒಂದು ಕಾರ್ಯಕ್ರಮವನ್ನು ಗೋಣಿಕೊಪ್ಪಕ್ಕೆ ತಂದಿದ್ರಿ, ಕೊಡಗಿಗೆ ತಂದಿದ್ರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಜಗದೀಶ್ ಜಿ, ವಿಕ್ರಮ್ ಸಂಪತ್ಜಿಯವರು ಯಾವ ಒಂದು ಪುಸ್ತಕವನ್ನಾದರೂ ಬರಿಬೇಕಾದ್ರೆ ಅದರ ಬಗ್ಗೆ ಒಂದು ಡೀಟೇಲ್ಡ್ ರಿಸರ್ಚ್ ಮಾಡದೆ ಬರೆಯುವವರಲ್ಲ. ಮತ್ತು ಇಷ್ಟರವರೆಗೆ ಅವರ ಯಾವ ಪುಸ್ತಕದ ಬಗ್ಗೆಯೂ ಯಾರೂ ಒಂದು ಕೆಟ್ಟ ಮಾತು ಆಡಿದವರು ಕೂಡ ಅಲ್ಲ. ಏಕೆಂದರೆ ಅವರು ಕೂಡ ಇವತ್ತು ನೀವು ಕೇಳಿದ ಹಾಗೆ ಅವ್ರೇನು ಹೇಳಿದ್ರು ಅಂತ ಹೇಳಿದ್ರೆ, ನಮಗೆ ರಿಯಾಲಿಟಿ ಗೊತ್ತಿರಬೇಕು, ಹಿಸ್ಟ್ರಿ ಡಿಸ್ಟಾರ್ಟ್ ಆಗಿರಬಾರ್ದು. ಎಲ್ಲೋ ನಾವು ಡಿಸ್ಟಾರ್ಟ್ ಆದ ಹಿಸ್ಟ್ರಿಯನ್ನು ಕಲ್ತುಕೊಂಡ್ರೆ ನಾವು ಅದೇ ಸತ್ಯ ಅಂತ ಹೋಗ್ತೀವಿ. ಅದರ ಬದಲು ನಿಜಾಂಶ ಏನು, ಏನಾಗಿದೆ ಅಂತ ತಿಳಿದ್ರೆ ಅದು ಎಲ್ಲರಿಗೂ ಒಳ್ಳೆಯದು. ಅದು ಹೇಳಿದ ಮಾತ್ರಕ್ಕೆ ಅವರು ಆ ಥರ ಮಾಡಿದ್ರು ಅಂತ ಹೇಳಿ ಕೆಟ್ಟತನವನ್ನು ಯಾವತ್ತೂ ನಾವು ಇಟ್ಕೊಳ್ಬಾರ್ದು, ನಾವು ಎಲ್ಲರೂ ಒಂದಾಗಿ ಮುಂದೆ ಹೋಗಬೇಕು ಅಂತ ಕೂಡ ಅವರು ಹೇಳಿದ್ರು. ಇದು ನಮ್ಮೆಲ್ಲರ ಮನಸ್ಸಲ್ಲಿ ಇರೋದಿದೆ. ನಾವು ಎಲ್ಲರೂ ಒಟ್ಟಿಗೆ ಎಲ್ಲರೂ ಚೆನ್ನಾಗಿ ಜೊತೆಯಲ್ಲಿ ಮುಂದೆ ಹೋಗೋಣ, ಭಾರತವನ್ನು ಒಂದು ವಿಶ್ವಗುರುವಾಗಿ ಆದಷ್ಟು ಬೇಗ ನೋಡೋಣ ಅಂತ ನಮ್ಮೆಲ್ಲರ ಇಚ್ಛೆ. ಆದರೆ history should be a fact, should be known as what it is. ಅದಕ್ಕೆ ನಾವು ಸುಳ್ಳು ಹೇಳ ಹೇಳಿ ಅದನ್ನು ನಂಬಿಸ್ಬಾರ್ದು. It can't be distorted ಅಂತ ಹೇಳುವ ಒಂದು ಮನಸ್ಸಿನಲ್ಲಿ ಈ ಕಾರ್ಯಪವ ಈ ಕಾರ್ಯಕ್ರಮವನ್ನು ನಾವು ಗೋಣಿಕೊಪ್ಪಲಿಗೆ ತ
ಮೇಡಮ್, ಈ ಕಾರ್ಯಕ್ರಮ ಆಯೋಜನೆ ಮಾಡೋ ಸಂದರ್ಭದಲ್ಲಿ ಒಂದಷ್ಟು ನಿಮಗೆ ಮುಜುಗರನ್ನು ಸೋಷಿಯಲ್ ಮೀಡಿಯಾದಲ್ಲಿ ಆಯಿತು, ಮನಸ್ಸಿಗೆ ಸ್ವಲ್ಪ ನೋವಂತ ಅನಿಸ್ತದೆ ಮೇಡಮ್. ನಿಮಗೆ ಏನು ಅನಿಸ್ತದೆ ಮೇಡಮ್ ಈಗ?
ಜಿ, ನನಗೆ ನಿನ್ನೆ ನನ್ನ ಕಣ್ಣಲ್ಲಿ ನೀರು ಬಂದಿದ್ದಲ್ಲ ಜಿ, ರಕ್ತ ಬಂದದ್ದು. ಕಾರಣ, ಒಂದು National President for Association of Business Women in Commerce and ಇಂಡಸ್ಟ್ರಿಯಲ್ಲಿ ಅಂತ ನಾನು ಯಾವತ್ತೂ ಜನರಿಗೆ ಕೊ ನಮ್ಮ ಊರಿನಲ್ಲಿ ನಾನು ಹೇಳ್ಕೊಂಡಿಲ್ಲ. ಅದರಲ್ಲಿ ನನ್ನನ್ನು ನನ್ನ ವಾಯ್ಸನ್ನು ಎಡಿಟ್ ಮಾಡಿ ಇವರಿಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಕೊಂಡು ಅದನ್ನು ವೈರಲ್ ಮಾಡಿ ನನ್ನ ಟೆರರಿಸ್ಟ್, ಇಲ್ಲಿ ಕೋಮು ಗಲಭೆಗೆ ಕಾರಣ ಆಗುವಂಥವಳು ಅಂತ, ಅದು ನನ್ನ ಈ ರೀತಿಯಲ್ಲಿ ನಾನು ದಾನ ಧರ್ಮದ ಚಿಂತನೆಯಲ್ಲಿ ಈಗ ನಾನು ಇರೋದು ಕೂಡ ಎರಡು ಮೂರು ಸಂಘಟನೆಗಳಲ್ಲಿ ಸೇವಾ ವಿಭಾಗದಲ್ಲಿ ಇರೋದು ನಾನು. ಇದು ನನ್ನ ಇಪ್ಪತ್ತೊಂದನೇ ವರ್ಷ ಸೇವಾ ಚಟುವಟಿಕೆಯಲ್ಲಿ. ನಾನು ಜಾತಿಯನ್ನು ನೋಡಿ ಯಾವತ್ತೂ ಇದಕ್ಕೆ ಇಳಿದವಳಲ್ಲ. ನನ್ನನ್ನು ಈ ರೀತಿ ಒಂದು ಪಾಲಿಟಿಕಲ್ ಒಂದು ಬೇಡದ ಒಂದು ಅವರ ಒಂದು ಇಂಟ್ರೆಸ್ಟ್ಗಳಿಗಾಗಿ ನನ್ನ ಜೀವಮಾನದಲ್ಲಿ ಪಾಲಿಟಿಕ್ಸ್ಗೆ ಇಳಿಯದಂತಹ ನನ್ನವರು ಎಲ್ಲಾದರೂ ಇಳಿದು ಬಿಡ್ತಾರೋ ಅಂತ ಒಂದು ಚಿಂತನೆಯಲ್ಲಿ ಈ ರೀತಿ ಕೆಟ್ಟ ಕೆಲಸ ಮಾಡಿದವರು ಯಾವ ರೀತಿಯಲ್ಲಿ ನನಗೆ ಅವರ ಮೇಲೆ ಒಂದು ಬೇಜಾರಾಗಿದೆ ಅಂದರೆ, ಇಂಥವರು ನಮ್ಮ ಸಮಾಜಕ್ಕೆ ಒಂದು ಕಳಂಕ ಅಂತ ನಾನು ಹೇಳ್ತೀನಿ. ಏಕೆಂದರೆ ಹೆಣ್ಣು ಒಂದು ಮುಂದೆ ಬರೋದು ನಿಜವಾಗಿ ನೋಡಲಿಕ್ಕೆ ಆಗದವರು. ಇಂಥವರನ್ನು ನಾವು ಲೀಗಲಿ ಸರಿಯಾಗಿ ಒಂದು ಆ್ಯಕ್ಷನ್ ತಗೊಳ್ಳದಿದ್ದರೆ, ನಮ್ಮಂಥ ವಾಯ್ಸನ್ನು ಇನ್ನೊಬ್ಬರಿಗೆ ಕೇ ಹೇಳು ಕೇಳುವವರಿಗೆ ನಮಗೆ ಈ ಥರ ಮಾಡಿದ್ರೆ ಬೇರೆ ಜನರನ್ನು ಇವರು ಯಾವ ಮೂಲೆ ಗುಂಪು ಮಾಡಬಹುದು ಅಂತ ತುಂಬಾ ಬೇಜಾರಾಗುತ್ತೆ ಜಿ. ಆದರೆ ತಾಯಿ ಕಾವೇರಿಯ ಒಂದು ಆಶೀರ್ವಾದದಿಂದ ಮೂರು ದಿವಸದಲ್ಲಿ ಜಾಗವನ್ನು ಚೇಂಜ್ ಮಾಡಿ, ಈ ಕಲ್ಯಾಣ ಮಂಟಪದಲ್ಲಿ ಮದುವೆ ಇತ್ತು ನಿನ್ನೆ ಸಾಯಂಕಾಲವರೆಗೆ, ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಅವರು ಬೇಗ ಪಾಪ ಹೋಗಿ ಸ್ವಲ್ಪ ಎಲ್ಲವನ್ನ ಬೇಗ ಮುಗಿಸಿ ಹೋಗಿ, ಇವತ್ತು ನಿನ್ನೆ ಇವತ್ತು ಕರೆದವರು ಎಲ್ಲರೂ ಬಂದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಪ್ರೋಗ್ರಾಮನ್ನು ಸಕ್ಸಸ್ ಮಾಡಿದ ಎಲ್ಲರಿಗೂ ನಿಮ್ಮ ಮೀಡಿಯಾ ಎಷ್ಟು ಒಂದು ದೊಡ್ಡ ಸಪೋರ್ಟ್ ಜಿ ನಿಮ್ಮದೆಲ್ಲರದು ನನ್ನ ಹೃತ್ಪೂರ್ವಕವಾಗಿ
ಬಿಡುವಿಲ್ಲದ ಸಮಯದ ನಡುವೆ ಕೊಡಗು ಧ್ವನಿಯೊಂದಿಗೆ ಒಂದು ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕೊಡಗಿಗೆ ಏನಾದ್ರು ಒಂದು ಕಾರ್ಯಕ್ರಮ ಕೊಡಬೇಕು, ಆ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು ಅಂತೇಳಿ ಇವರ ಛಾಯಾ ಮೇಡಮ್ ಅವರ ಒಂದು ಆಲೋಚನೆ. ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನನೂ ಕೂಡ ಮಾಡಿದರು, ಅದು ಕೂಡ ಸಕ್ಸಸ್ ಆಗಿದೆ. ಕಾರ್ಯಕ್ರಮದ ಅಂಗವಾಗಿ ಕೊಡಗು ಧ್ವನಿಯೊಂದಿಗೆ ಮಾತನಾಡಿದ ಛಾಯನ ಮೇಡಮ್ ಅವರಿಗೆ ಧನ್ಯವಾದ.
ಧನ್ಯವಾದ ಜಗ್ಗಿ, ಧನ್ಯವಾದ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.